ಬನ್ನೇರುಘಟ್ಟ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಮೇಲೆ ಆರೋಪ ಕೇಳಿ ಬಂದಿದೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಅಪ್ಡೇಟ್ ಆಗ್ತಾ ಇದೆ. ಬನ್ನೇರುಘಟ್ಟ ಗ್ರಾಮ ಪಂಚಾಯಿತಿಯಲ್ಲಿ ಅಕ್ರಮದ ವಾಸನೆ ಬರ್ತಾ ಇದೆ. ಗ್ರಾಮ ಠಾಣಾ ಜಾಗವನ್ನೇ ಈ ಆಸಾಮಿ ಆಕ್ರಮಿಸಿಕೊಂಡ್ರ ಎಂಬ ಪ್ರಶ್ನೆ ಕಾಡ್ತಾ ಇದೆ. ಬನ್ನೇರುಘಟ್ಟ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಮೇಲೆ ಈಗ ಆರೋಪ ಕೇಳಿ ಬಂದಿರುವಂತದ್ದು. ಬಿಸಿಎಂ ಮಂಜುನಾಥ್ ಮೇಲೆ ಅಧಿಕಾರ ದುರುಪಯೋಗ ಆರೋಪ ಕೇಳಿ ಬಂದಿದೆ. ಅಧಿಕಾರಿಗಳಿಗೆ ದೂರು ನೀಡಿದ್ರು ಕೂಡ ಯಾವುದೇ ಪ್ರಯೋಜನ ಇಲ್ಲ. ಕಣ್ಮುಚ್ಚಿ ಕುಳಿತ ಅಧಿಕಾರಿಗಳ ವಿರುದ್ಧ ಕೆಂಡಮಂಡಲರಾಗಿರುವಂತದ್ದು. ಭೈರಪ್ಪನಹಳ್ಳಿ ಗ್ರಾಮಸ್ಥ ಲಕ್ಷ್ಮಣ್ ಗಂಭೀರ ಆರೋಪವನ್ನ ಮಾಡ್ತಾ ಇದ್ದಾರೆ. ಸಂಪೂರ್ಣ ದಾಖಲೆಗಳಿದ್ರು ಕೂಡ ಕ್ರಮವನ್ನ ಕೈಗೊಳ್ತಾ ಇಲ್ಲ ಅಧಿಕಾರಿಗಳು. ಬನ್ನೇರುಘಟ್ಟ ಗ್ರಾಮ ಪಂಚಾಯಿತಿಯಲ್ಲಿ ಅಕ್ರಮದ ವಾಸನೆ ಬರ್ತಾ ಇದೆ, ಅಕ್ರಮ ನಡೆದಿದೆ ಅಂತ ಹೇಳಲಾಗ್ತಾ ಇರುವಂತದ್ದು. ಗ್ರಾಮ ಠಾಣಾ ಜಾಗವನ್ನೇ ಆಸಾಮಿ ಆಕ್ರಮಿಸಿಕೊಂಡಿದ್ದಾನೆ ಅಂತ ಹೇಳಲಾಗ್ತಾ ಇದೆ. ಬನ್ನೇರುಘಟ್ಟ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಬಿಸಿಎಂ ಮಂಜುನಾಥ್ ಮೇಲೆ ಅಧಿಕಾರ ದುರುಪಯೋಗ ಆರೋಪ ಕೇಳಿ ಬಂದಿದೆ. ಬನ್ನೇರುಘಟ್ಟ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಭೈರಪ್ಪನಹಳ್ಳಿ ಗ್ರಾಮಕ್ಕೆ ಸೇರಿದ ಜಾಗವನ್ನ ಕಬಳಿಸಿರುವಂತಹ ಬಗ್ಗೆ ಆರೋಪಿಸಲಾಗಿದೆ. ಹಲವು ಬಾರಿ ಸಂಬಂಧಪಟ್ಟ ಪಂಚಾಯಿತಿ ಅಧಿಕಾರಿಗಳಿಗೆ ಮನವಿ ಮಾಡಿದ್ರು ಕೂಡ ಯಾವುದೇ ಪ್ರಯೋಜನವಿಲ್ಲ ಅಂತ ಗ್ರಾಮಸ್ಥ ಲಕ್ಷ್ಮಣ್ ದೂರಿದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳು ಕಣ್ಮುಚ್ಚಿ ಕುಳಿತಿದ್ದು, ಸಂಪೂರ್ಣ ದಾಖಲಾತಿಗಳಿದ್ರು ಕ್ರಮ ಕೈಗೊಳ್ತಾ ಇಲ್ಲ ಅಂತ ಅಳಲು ತೋಡ್ಕೊಂಡಿರುವಂತದ್ದು. ಇಲ್ಲಿ ಅಧಿಕಾರವನ್ನ ದುರುಪಯೋಗ ಮಾಡಿಕೊಂಡಿರುವಂತಹ ಆರೋಪ ಕೇಳಿ ಬಂದಿರುವಂತದ್ದು ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಮೇಲೆ. ಅಂದ್ರೆ ಬಿಸಿಎಂ ಮಂಜುನಾಥ್ ಮೇಲೆ ಅಧಿಕಾರ ದುರುಪಯೋಗ ಆರೋಪ ಮಾಡಲಾಗಿದೆ. ಮೇಲಧಿಕಾರಿಗಳ ಗಮನಕ್ಕೆ ತಂದ್ರೂ ಕೂಡ ಯಾವುದೇ ಪ್ರಯೋಜನ ಇಲ್ಲ, ಮೇಲಧಿಕಾರಿಗಳೆಲ್ಲ ಕಣ್ಮುಚ್ಚಿ ಕುಳಿತಿದ್ದಾರೆ ಅಂತ ಅಧಿಕಾರಿಗಳ ವಿರುದ್ಧ ಕೆಂಡಮಂಡಲರಾಗಿರುವಂತದ್ದು ಭೈರಪ್ಪನಹಳ್ಳಿ ಗ್ರಾಮಸ್ಥ ಲಕ್ಷ್ಮಣ್. ಜೊತೆಗೆ ಗಂಭೀರ ಆರೋಪವನ್ನ ಮಾಡ್ತಾ ಇದ್ದಾರೆ. ಸಂಪೂರ್ಣವಾಗಿ ದಾಖಲಾತಿಗಳಿವೆ, ಎಲ್ಲ ದಾಖಲಾತಿಗಳಿದ್ರೂ ಕೂಡ ಯಾರು ತಲೆ ಕೆಡಿಸ್ಕೊಳ್ತಾ ಇಲ್ಲ, ಮೇಲಧಿಕಾರಿಗಳು ಕಣ್ಮುಚ್ಚಿಕೊಳ್ತಿದ್ದಾರೆ. ಇಷ್ಟೊಂದು ಬೇಜವಾಬ್ದಾರಿತನ ಯಾಕೆ ಅನ್ನುವ ಒಂದು ಪ್ರಶ್ನೆಯನ್ನ ಕೇಳ್ತಾ ಇರುವಂತದ್ದು. ಜೊತೆಗೆ ಸಂಪೂರ್ಣ ದಾಖಲೆಗಳಿದ್ರು ಕ್ರಮ ಕೈಗೊಳ್ತಾ ಇಲ್ಲ ಅಂತ ಮತ್ತೊಂದು ಕಡೆ ಅಳಲನ್ನು ಕೂಡ ತೋಡಿಕೊಳ್ತಾ ಇದ್ದಾರೆ. ಮೇಲಧಿಕಾರಿಗಳ ವಿರುದ್ಧ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ.
ಇದನ್ನ ನೋಡಿ ಈ ಬಾಳ್ತಾವ್ರೆ.
ನಮ್ಮ ಇದ್ದಿದ್ರೆ ಮತ್ತೆ ಸೈನ್ ಕೇಳ್ಬೇಕಲ್ಲ
ಏನ್ ಸ್ವಾಮಿ ಇವೆಲ್ಲ ಇರೋದನ್ನೇ ಉಳಿಸ್ಕೊಂಡಿದ್ರ ಚಿಕ್ಕದೋರ್ ಪಾಲ್ ಮಾಡಿ ಥು, ಏನ್ಕ್ರಿ ಇವೆಲ್ಲ ರೀ? ಮನುಷ್ಯ ಎಷ್ಟು ದಿನ ಇರ್ತಾನೆ? ಹಳಬರ್ ಮಡಗಿದ್ರನ್ನ ಖಾಲಿ ಮಾಡ್ಬಿಟ್ಟು ಇವಾಗ ಎಲ್ಲಿ ಏನು ಸಿಗ್ತದ ಅಂತ ಹುಡ್ಕಕ್ ಶುರು ಮಾಡವ್ರೆ. ಈ ಲೆಕ್ಕ ಇನ್ನು ಬಿಟ್ಟು ಹೇಳ್ಬೇಕಾಗ್ತದೆ ಅಷ್ಟೇ.
ಸರ್. ಆ 350 ಅಡಿಗೆ
ಸರ್ವೆ ಮಾಡಾದ್ಮೇಲೆ ಕೆಲಸ ಸ್ಟಾರ್ಟ್ ಮಾಡಿ, ಕೆಲಸ ಸ್ಟಾಪ್ ಮಾಡಬೇಡಿ ಈಗ.
ಏನ್ ಸ್ವಾಮಿ? ಇಲ್ಲಿ ಇಲ್ಲ ಇಲ್ಲ, ಕೆಲಸ ಸ್ಟಾಪ್ ಮಾಡಲ್ಲ.
ಆಯ್ತು, ಇಲ್ಲಿ
ಯಾಕೆ ಮಾಡಬೇಕು?
ಈಗ ಅವ್ರು 12ನೇ ತಾರೀಕೇನೋ ಸರ್ವೆ ಬರ್ತಾರೆ.
ಬರ್ಲಿ ಬರ್ಲಿ ಅವರು ನೋಡ್ರಿ, ಇದೆಲ್ಲ ಬಂದ್ರೆ ಬಿಡ್ತೀನಿ ರೀ ನಾನು. ಇದೆಲ್ಲ ಬಂದ್ಬಿಡ್ಲಿ, ಇದೇ ಮಾತು ಬಿಡ್ತೀನಿ ನಾನು.
ಅಂತ ಅಲ್ಲಿವರೆಗೂ ಕಾಯ್ಬೋದಲ್ಲ, 2 ದಿನದಲ್ಲಿ ಏನಾಗ್ಬಿಡುತ್ತೆ?
ಪಾಪ ಪಾಪ ಬಲೆ ಕಷ್ಟ ಬಿಟ್ಟು ಮಾಡವ್ರೆ, ಇದೆಲ್ಲ ಬಂದ್ರೂ ಬಿಟ್ಬಿಡ್ತೀನಿ. ಏನ್ ಸ್ವಾಮಿ? ಅಲ್ಲಿ ಇಲ್ಲಿ ಕೇಳ್ರಿ, ಇಲ್ಲಿ 6 ಅಡಿ 350 ಅಡಿ ಉದ್ದ, 6 ಅಡಿ ಅಡ್ಡಗಲ, ಮಕ್ಕಳು ಓಡಾಡ್ಬೇಕು.
ಹಿಂದೆ ಬಾ ಮತ್ತೆ.
ಜಯರಾಮ್ನು ಚೇರ್ಮನ್ ಅವಾಗ.
ಸರಿ, ಈಗ ನೀವು ಏನು ಸ್ಟೇಟ್ಮೆಂಟ್ ಮಾಡ್ತೀರಾ ಕೊಡಿ, ಅವ್ರೇನು ಕೊಡ್ತಾರ ಕೊಡಲಿ. ಈಗೇನು.
ಅಳಬರ್ ಮಡಗಿದ್ ಬಾಯಾಗ ಹಾಕೊಂಡು ಇವಾಗ ಕಂಡೋರ್ ಹೊಡಿಗಳು ಬರ್ತಾವ್ರಿ ಇವ್ರು ರೀ. ಅಂಡೋರ್ ರೋಡ್ ಎಲ್ಲ ತಿಂದು ಮೀಸ್ಕೊಂಡು ತಿರ್ಗೋದು ಮೀಸೆನ
ಯಾರು ಇಲ್ಲಿ ಕೂಗಾಡ್ತಾರೆ?
ಎಲ್ಲ ಆಗೋಯ್ತು. ಆ ಕಾಲದಲ್ಲಿ ನಮ್ಮ ತಾತನು ಅವ್ರ ತಾತನಿಗೆ 60 ರೂಪಾಯಿಗೆ 8.5 ಎಕರೆ ಕೊಟ್ಟವನೆ ಆ ಕಾಲದಲ್ಲಿ, ಯಾವ 100 ವರ್ಷದ ಹಿಂದೆ ಮಾತು. ಅದನ್ನೆಲ್ಲ ಇರಲಿ, ಅವ್ರ ಒಡವೆ ಆಯಿತು. ಅದನ್ನೆಲ್ಲ ಮುಗಿಸಿದ್ದೆ. ಇವಾಗ ಅಲ್ಲಿ ಖಾಲಿ ಮಾಡಿಕೊಂಡು ಇವಾಗ ಯಾವ್ದು ಸಿಗ್ತದೋ ಅಂತ ಹುಡ್ಕಕ್ಕೆ ಶುರು ಮಾಡವ್ರೆ. ಈ ಮಟ್ಟಕ್ಕೆ ಇಳಿದವ್ರೆ.
ನೀವು ಲೀಗಲ್ ಆಗಿ ಇದ್ದೀರಾ ತಾನೇ, ಸರ್ವೆ ಮಾಡೋಕೆ ಯಾಕೆ ತೊಂದರೆ ಕೊಡ್ತಾ ಇದ್ದೀರಾ?
ನಾನು ಸರ್ವೆ ಅಲ್ಲ, ನೀನು ಬಾರಯ್ಯ, ನೀನು ಬಾಪ, ನೀನು ಸರ್ವೆ ಮಾಡಂಗಿದ್ರೆ ಮಾಡಿಸು, ನಾನು ಬೇಡ ಅನ್ನ ಅಲ್ಲ.
ಬಂದಿದ್ದೀರಲ್ಲ, ಮತ್ತೆ ಯಾಕೆ ಕಾಂಪೌಂಡ್ ಕಟ್ತಾ ಇದ್ದೀರಾ?
ನಾನು ನನ್ನ ಬೌಂಡ್ರಿಗೆ ನಾನು ಹಾಕ್ಕೊಂತೀನಿ, ನೀನು ಸರ್ವೆ ಮಾಡಿಸು.
ಯಾಕೆ ಕಾಂಪೌಂಡ್ ಕಟ್ತೀರಾ? ನೀವು ಸರ್ವೆ ಮಾಡ್ತಿದ್ದೀರಾ ತಾನೇ, ಕೊಡಿ ಸ್ಕೆಚ್ ಕಾಪಿ.
ಅದೇನು ಮಾಡ್ತಾ ಬರ್ತದ ಬರಲಿ.
ಸ್ಕೆಚ್ ಕಾಪಿ ಕೊಡಿ ಸ್ವಾಮಿ, ನೀವು ಮಾಡಿದ್ರಲ್ಲ.
ನಾನೇನು ಕೊಡೋದು ನಿನ್ಕ, ನೀನೇನು ನಿನ್ಕೇನು ನಾನು ಕೊಡೋದು?
ಯಾಕೆ ಅಂದರೆ ಬಾಜು ಪಕ್ಕ ಇರೋದು ನಾನೇ ಅಲ್ವಾ?
ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲು ನಮ್ಮ ಪ್ರತಿನಿಧಿ ಚಂದ್ರು ಕೂಡ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಚಂದ್ರು, ಈಗ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಮೇಲೆ ಅಧಿಕಾರ ದುರುಪಯೋಗ ಆರೋಪ ಕೇಳಿ ಬಂದಿರುವಂತದ್ದು. ಭೈರಪ್ಪನಹಳ್ಳಿ ಗ್ರಾಮಸ್ಥರು ಒಂದು ರೀತಿಯಾಗಿ ಮೇಲಧಿಕಾರಿಗಳ ಮೇಲೆ ಕಿಡಿಕಾರ್ತಾ ಇದ್ದಾರೆ, ಮತ್ತೊಂದು ಕಡೆ ಅಳಲನ್ನು ಕೂಡ ತೋಡ್ಕೊಳ್ತಾ ಇರುವಂತದ್ದು. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಅಪ್ಡೇಟ್ಸ್.
ಖಂಡಿತವಾಗ್ಲೂ ರಚನಾ, ಏನು ಈಗಾಗಲೇ ಏನು ಆನೇಕಲ್ ತಾಲೂಕಿನ ಬನ್ನೇರುಘಟ್ಟ ಗ್ರಾಮ ಪಂಚಾಯಿತಿಯಲ್ಲಿ ಇರ್ತಕ್ಕಂತ ಒಂದಷ್ಟು ಮೂಲಭೂತ ಸೌಕರ್ಯಗಳ ಕೊರತೆ ಆಗಿರ್ಬೋದು, ಒಂದಷ್ಟು ಪಿಡಿಒಗಳ ಕೊರತೆ ಈಗಾಗಲೇ ನಾವು ಸುದ್ದಿಯನ್ನ ಮಾಡಿರ್ತಕ್ಕಂಥದ್ದು. ಈ ಒಂದು ವಿಚಾರದಲ್ಲಿ ಬನ್ನೇರುಘಟ್ಟ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಮೇಲೆ ಮತ್ತೊಂದು ಆರೋಪ ಕೇಳಿ ಬರ್ತಕ್ಕಂಥದ್ದು. ಏನಪ್ಪಾ ಅಂದ್ರೆ ಏನು ಬೈರಪ್ಪನಹಳ್ಳಿ ಗ್ರಾಮದ ಸೇರಿದಂತಹ ಏನು ಗ್ರಾಮ ಠಾಣಾ ಜಾಗವನ್ನ ಈಗಾಗಲೇ ಏನು ಕಬಳಿಕೆ ಮಾಡಿದ್ದಾರೆ ಅನ್ನುವ ಒಂದು ಆರೋಪವನ್ನು ಕೇಳಿ ಬಂದಿದೆ ಅಂತ ಹೇಳ್ಬೋದಾಗಿದೆ. ರಚನಾ,
ಸೊ ಇದಕ್ಕೆ ಸಂಬಂಧಪಟ್ಟಂತೆ ಈಗ ಮೇಲಧಿಕಾರಿಗಳು ಏನಾದ್ರೂ ಕ್ರಮಕ್ಕೆ ಮುಂದಾಗ್ತಾ ಇದ್ದಾರಾ, ಕಣ್ಮುಚ್ಚಿ ಕುಳಿತಿದ್ದಾರೆ ಅನ್ನೋ ಒಂದು ಮಾಹಿತಿ ಇದೆ.
ಖಂಡಿತವಾಗ್ಲೂ ರಚನಾ, ಈಗಾಗಲೇ ನಾವು ಒಂದಷ್ಟು ಆಡಿಯೋ ದಾಖಲೆಗಳನ್ನ ಏನು ನೀಡಿದ್ದೀವಿ. ಏನಪ್ಪಾ ಅಂದ್ರೆ ಈಗ ಸಾಕಷ್ಟು ಬಾರಿ ಏನು ಇಲ್ಲಿನ ಗ್ರಾಮಸ್ಥರಾದ ಏನು ಲಕ್ಷ್ಮಣ್ ಅವರು ಈಗಾಗಲೇ ಸಾಕಷ್ಟು ಬಾರಿ ಪೊಲೀಸ್ ಠಾಣೆ ಮೆಟ್ಟಿಲೇರಾಗಿರ್ಬೋದು ಮತ್ತೆ ಅಧಿಕಾರಿಗಳ ಮೇಲೆ ಏನು ಗಮನಕ್ಕಾಗಿರ್ಬೋದು ತಂದಿದ್ರು ಕೂಡ ಅಧಿಕಾರಿಗಳು ಯಾವುದೇ ರೀತಿಯ ಒಂದು ಕಾರ್ಯನಿರ್ವಹಣೆ ಮಾಡದೆ ಒಂದು ನಿರ್ಲಕ್ಷ್ಯತೆಯನ್ನು ತೋರಿಸಿದಂತೂ ಈ ಒಂದು ಬೇಜವಾಬ್ದಾರಿಯ ಒಂದು ಬೇಜವಾಬ್ದಾರಿ ಕಾಣಿಸ್ತಿದೆ. ಇದಲ್ಲದೆ ಏನೋ ಇದೇ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಏನು BC Manjunath ಅವರು ಇರೋದ್ರಿಂದ ಅವರ ಒಂದು ಆಡಳಿತಕ್ಕೆ ಮತ್ತೆ ಅವರ ಒಂದು ಅಧಿಕಾರ ದರ್ಪಕ್ಕೆ ಇವೆಲ್ಲ ಅದು ಇಲ್ಲಿನ ಅಧಿಕಾರಿಗಳು ಏನು ಕೆಲಸ ಮಾಡ್ತಿಲ್ವಾ ಅನ್ನೋದು ಇಲ್ಲಿ ಎದ್ದು ಕಾಣ್ತೀನಿ ಅಂತ ಹೇಳ್ಬೋದಾಗಿದೆ ರಚನಾ.
ಧನ್ಯವಾದ ಚಂದ್ರು ತಮ್ಮೆಲ್ಲ ಮಾಹಿತಿಗಾಗಿ. ಏನು ಸಂಪೂರ್ಣ ದಾಖಲಾತಿಗಳಿದ್ರು ಕ್ರಮ ಕೈಗೊಳ್ತಾ ಇಲ್ಲ ಅಂತ ಅಧಿಕಾರಿಗಳ ಮೇಲೆ ಈಗ ಕಿಡಿಕಾರ್ತಾ ಇರುವಂತದ್ದು ಲಕ್ಷ್ಮಣ್. ಜೊತೆಗೆ ಇಲ್ಲಿ ಏನು ಅಧಿಕಾರ ದುರುಪಯೋಗ ಆರೋಪ ಕೂಡ ಕೇಳಿ ಬಂದಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಮೇಲಧಿಕಾರಿಗಳು ಕೂಡ ನಿರ್ಲಕ್ಷ್ಯವನ್ನ ತೋರಿಸ್ತಾ ಇದ್ದಾರೆ, ಯಾರು ಸರಿಯಾದ ಕ್ರಮಕ್ಕೆ ಮುಂದಾಗ್ತಾ ಇಲ್ಲ ಅಂತ ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ.
ಇರೋದನ್ನೇ ಉಳಿಸ್ಕೊಂಡಿದ್ದ ಚಿಕ್ಕದೋರ್ ಪಾಲ್ ಮಾಡಿ ಥು, ಏನ್ ಕ್ರಿ ಇವೆಲ್ಲ ರೀ? ಮನುಷ್ಯ ಎಷ್ಟು ದಿನ ಇರ್ತಾನೆ? ಹಳಬರ್ ಮಡಗಿದ್ರನ್ನ ಖಾಲಿ ಮಾಡ್ಬಿಟ್ಟು ಇವಾಗ ಎಲ್ಲಿ ಎಲ್ಲಿ ಏನು ಸಿಗ್ತದ ಅಂತ ಹುಡ್ಕಕ್ ಶುರು ಮಾಡವ್ರೆ. ಈ ಲೆಕ್ಕ ಇನ್ನು ಬಿಟ್ಟು ಹೇಳ್ಬೇಕಾಗ್ತದೆ ಅಷ್ಟೇ.
ಈಗ ಅವರು ಸರ್ವೆ ಮಾಡಲಿ, ಸರ್ವೆ ಮಾಡಾದ್ಮೇಲೆ ಕೆಲಸ ಸ್ಟಾರ್ಟ್
ಸರ್, ಆ 350 ಅಡಿಗೆ
ಏನ್ ಸ್ವಾಮಿ?
ಮಾಡಿ, ಕೆಲಸ ಸ್ಟಾರ್ಟ್ ಮಾಡಬೇಡಿ ಈಗ.
ಇಲ್ಲಿ ಇಲ್ಲ ಇಲ್ಲ, ಕೆಲಸ ಸ್ಟಾಪ್ ಮಾಡಲ್ಲ.
ಆಯ್ತು, ಇರಲಿ.
ಯಾಕೆ ಮಾಡ್ಬೇಕು?
ಈಗ ಅವ್ರು 12ನೇ ತಾರೀಕೇನೋ ಸರ್ವೆ ಬರ್ತಾರೆ.
ಬರ್ಲಿ ಬರ್ಲಿ ಅವರು ನೋಡ್ರಿ, ಇದೆಲ್ಲ ಬಂದ್ರೆ ಬಿಡ್ತೀನಿ ರೀ ನಾನು. ಇದೆಲ್ಲ ಬಂದ್ಬಿಡ್ಲಿ, ಇದೇ ಮಾತು ಬಿಡ್ತೀನಿ ನಾನು.
ಅಂತ ಅಲ್ಲಿವರೆಗೂ ಕಾಯ್ಬೋದಲ್ಲ, 2 ದಿನದಲ್ಲಿ ಏನಾಗ್ಬಿಡುತ್ತೆ?
ಪಾಪ ಪಾಪ ಬಲೆ ಕಷ್ಟ ಬಿಟ್ಟು ಮಾಡವ್ರೆ, ಇದೆಲ್ಲ ಬಂದ್ರೂ ಬಿಟ್ಬಿಡ್ತೀನಿ. ಏನ್ ಸ್ವಾಮಿ? ಅಲ್ಲಿ ಇಲ್ಲಿ ಕೇಳ್ರಿ, ಇಲ್ಲಿ 6 ಅಡಿ 350 ಅಡಿ ಉದ್ದ, 6 ಅಡಿ ಅಡ್ಡಾಗಲ, ಮಕ್ಕಳು ಓಡಾಡ್ಬೇಕು.
ಹಿಂದೆ ಬಾ ಮತ್ತೆ.
ಜಯರಾಮ್ನು ಚೇರ್ಮನ್ ಅವಾಗ.
ಸರಿ, ಈಗ ನೀವು ಏನು ಸ್ಟೇಟ್ಮೆಂಟ್ ಮಾಡ್ತೀರಾ ಕೊಡಿ, ಅವ್ರೇನು ಕೊಡ್ತಾರ ಕೊಡಲಿ. ಈಗೇನು.
ಅಳಬರ್ ಮಡಗಿದ್ ಬಾಯಾಗ ಹಾಕೊಂಡು ಇವಾಗ ಕಂಡೋರ್ ಹೊಡಿಗಳು ಬರ್ತಾವ್ರಿ ಇವ್ರು ರೀ. ಅಂಡೋರ್ ಹೊಡ್ ಎಲ್ಲ ತಿಂದು ಮೀಸ್ಕೊಂಡು ತಿರ್ಗೋದು ಮೀಸೆನ
ಯಾರು ಇಲ್ಲಿ ಕೂಗಾಡ್ತಾರೆ?
ಎಲ್ಲ ಆಗೋಯ್ತು. ಆ ಕಾಲದಲ್ಲಿ ನಮ್ಮ ತಾತನು ಅವ್ರ ತಾತನಿಗೆ 60 ರೂಪಾಯಿಗೆ 8.5 ಎಕರೆ ಕೊಟ್ಟವನೆ ಆ ಕಾಲದಲ್ಲಿ, ಯಾವ 100 ವರ್ಷದ ಹಿಂದೆ ಮಾತು. ಅದನ್ನೆಲ್ಲ ಇರ್ಲಿ, ಅವ್ರ ಒಡವೆ ಆಯ್ತು. ಅದನ್ನೆಲ್ಲ ಮುಗಿಸಿದ್ದೆ. ಇವಾಗ ಅಲ್ಲಿ ಖಾಲಿ ಮಾಡ್ಕೊಂಡು ಇವಾಗ ಯಾವ್ದು ಸಿಗ್ತದೋ ಅಂತ ಹುಡ್ಕಕ್ಕೆ ಶುರು ಮಾಡವ್ರೆ. ಈ ಮಟ್ಟಕ್ಕೆ ಇಳಿದವ್ರೆ.
ನೀವು ಲೀಗಲ್ ಆಗಿ ಇದ್ದೀರಾ ತಾನೇ, ಸರ್ವೆ ಮಾಡಕ್ಕೆ ಯಾಕೆ ತೊಂದರೆ ಕೊಡ್ತಾ ಇದ್ದೀರಾ?
ನಾನು ಸರ್ವೆ ಅಲ್ಲ, ನೀನು ಬಾರಯ್ಯ, ನೀನು ಬಾಪ, ನೀನು ಸರ್ವೆ ಮಾಡಂಗಿದ್ರೆ ಮಾಡಿಸು, ನಾನು ಬೇಡ ಅನ್ನ ಅಲ್ಲ.
ಬಂದಿದ್ದೀನಲ್ಲ, ಮತ್ತೆ ಯಾಕೆ ಕಾಂಪೌಂಡ್ ಕಟ್ತಾ ಇದ್ದೀರಾ?
ನಾನು ನನ್ನ ಬೌಂಡ್ರಿಗೆ ನಾನು ಹಾಕ್ಕೊಂತೀನಿ, ನೀನು ಸರ್ವೆ ಮಾಡ್ಸು.
ಯಾಕೆ ಕಾಂಪೌಂಡ್ ಕಟ್ತೀರಾ?
ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲಿಕ್ಕೆ ಸ್ವತಃ ಲಕ್ಷ್ಮಣ್ ಅವರೇ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಮಸ್ತೆ ಲಕ್ಷ್ಮಣ್ ಅವರೇ.
ನಮಸ್ಕಾರ ಮ್ಯಾಮ್.
ಈಗ ಏನು ನೀವು ಗ್ರಾಮ ಪಂಚಾಯತಿ ಅಧ್ಯಕ್ಷರ ಮೇಲೆ ಒಂದಷ್ಟು ಆರೋಪಗಳನ್ನ ಮಾಡ್ತಾ ಇದ್ದೀರಾ, ಅಧಿಕಾರ ದುರುಪಯೋಗವನ್ನ ಪಡಿಸ್ಕೊಂಡಿದ್ದಾರೆ ಅಂತ. ಇದಕ್ಕೆ ಸಂಬಂಧಪಟ್ಟಂತೆ ಮೇಲಧಿಕಾರಿಗಳು ಕೂಡ ಯಾವುದೇ ಕ್ರಮಕ್ಕೆ ಮುಂದಾಗ್ತಿಲ್ಲ ಅನ್ನೋ ಒಂದು ವಿಚಾರವನ್ನು ಕೂಡ ಹೇಳ್ತಾ ಇರುವಂತದ್ದು.
ಹೌದು ಮೇಡಮ್.
ಏನ್ ಆರೋಪಗಳು ಮಾಡ್ತಿದ್ದೀರಾ? ಜೊತೆಗೆ ಏನಿದೆ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಏನ್ ಮಾಡ್ತಾ ಇದ್ದಾರೆ ಹಾಗಾದ್ರೆ?
ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷ ಸ್ವತಃ ತಾನೇ ಹೇಳ್ತಾ ಇದ್ದಾರೆ.
ಹ್ಮ್
ಈಗ ಸ್ಟೇಷನ್ ಹತ್ರ ನಮ್ಮ ಸುದ್ದಿಗಾರರ ಹತ್ರ ಮಾತಾಡ್ತಾರೆ, ಊರವರೆಲ್ಲ ಹಾಕೊಂಡಿದ್ದಾರೆ, ನಾನು ಹಾಕೊಂಡಿದ್ದೀನಿ.
ಹ್ಮ್ ಹ್ಮ್
ನನ್ನ ಜಾಗಕ್ಕೆ ನಮ್ಮ ತಾತನ ಕಾಲದಿಂದಲೂ ದನ ಕರುಗಳು ಕೂಡ್ಕೊಳ್ಳೋದಕ್ಕೆ ಅಂತ ಒಂದು ಕೊಟ್ಟಿಗೆ ಇತ್ತು.
ಹ್ಮ್ ಹ್ಮ್
ಅದು ನಮ್ಮ ತಾತ ಆದ್ಮೇಲೆ ನಮ್ಮ ತಂದೆದಿರು 5 ಜನ ಇದ್ರು, ದೊಡ್ಡಪ್ಪ ಚಿಕ್ಕಪ್ಪ ಅವರೆಲ್ಲ.
ಹ್ಮ್ ಹ್ಮ್
ಅವರ ಭಾಗದಲ್ಲಿ ಒಂದು ಭಾಗನ ನಾನು ತಗೊಂತೀನಿ, ಕಾನೇಶ್ವರಿ ನಂಬರ್ 44/38.
ಹ್ಮ್ ಹ್ಮ್
ಅದ್ರ ಪ್ರಕಾರ ವಿಸ್ತೀರ್ಣ ನಾನು ರಿಜಿಸ್ಟರ್ ಮಾಡಿಕೊಂಡು ಸರ್ವೆಗೆ ಹಾಕಿ ಸರ್ವೆ ಸ್ಕೆಚ್ ಮಾಡ್ತಿದ್ದೀನಿ.
ಹ್ಮ್ ಓಕೆ.
ಸ್ಕೆಚ್ ಮಾಡಿಸಿದಾದ್ಮೇಲೆ ನಾನು ಇವಾಗ ಆ ಜಾಗಕ್ಕೆ ಸರ್ವೆ ಆಫೀಸ್ಗೆ ಹೋಗಿ ನಾನು ADLR hockey ADLR 12ನೇ ತಾರೀಕು ಬಂದು ಸರ್ವೆ ಮಾಡ್ತೀವಿ ಅಂತ ಸ್ಟೇಷನ್ಗೂ ಲೆಟರ್ ಕೊಟ್ಟಿದ್ದಾರೆ, ಪಂಚಾಯತಿಗೂ ಕೊಟ್ಟಿದ್ದೀವಿ.
ಹ್ಮ್ ಹ್ಮ್ ಓಕೆ.
ಇವನ್ EO ZPಗೆ ಮತ್ತೆ ಪಂಚಾಯತಿಗೆ ಏನು ಕೊಟ್ಟಿದ್ದೀವಿ, ನಮ್ಮ ಗ್ರಾಮ ಠಾಣಾ ಜಾಗ ನಮಗೆ ಗುರುತಿಸ್ಕೊಡಿ, 23/3 ಸರ್ವೆನ ಸರ್ವೆ ಮಾಡಿ ಗ್ರಾಮ ಠಾಣಾ ಜಾಗನ ನಮ್ಮ ಜಾಗನ ನಮಗೆ ಗುರುತಿಸ್ಕೊಡಿ ಅಂತೇಳಿ ಮನವಿ ಮಾಡ್ಕೊಂಡಿದ್ದೀವಿ.
ಹ್ಮ್ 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 ಹ್ಮ್
ಪೊಲೀಸ್ ಅವರು 112 ಅವ್ರು ಬಂದು ಕೇಳಿದ್ರೆ ನಾನು ಹಾಕಿದ್ರೆ ನೀವ್ ಏನ್ ಮಾಡ್ತೀರಾ ಅಂತ ಅವ್ರ ತಂದೆ ಕೇಳ್ತಾರೆ.
ಹ್ಮ್ ಹ್ಮ್
ಅಧ್ಯಕ್ಷ ಬರ್ತಾನೆ, ಇದೆಲ್ಲ ನಂದೇ, ಅಲ್ಲಿ ಒಂದಡಿ ಜಾಗ ಇಲ್ಲ, ಎಲ್ಲಾನು ಕ್ಲೋಸ್ ಮಾಡ್ರಿ, ಯಾರು ಏನ್ ಮಾಡ್ತಾರೆ ನೋಡೋಣ ಅನ್ನೋ ಒಂದು ದುರುದ್ದೇಶದಿಂದ ಮಾತಾಡಿ ಆಲ್ರೆಡಿ ಮೇಡಮ್ ಅವರು ಮೊದಲು ರೌಡಿ ಶೀಟರ್ ಆಗಿದ್ರು.
ಹ್ಮ್ ಹ್ಮ್ ಹ್ಮ್
ಆ ದುರ್ಬಳಕೆ ಮಾಡಿಕೊಂಡು ಸರ್ಕಾರ ಬೇರೆ ಇವಾಗ ಅವ್ರದ್ದೇ ಅಧಿಕಾರ ಇದೆ, ಅಧ್ಯಕ್ಷ ಬೇರೆ, ಆ ಒಂದು ದುರುಪಯೋಗ ಪಡಿಸ್ಕೊಂಡು ಈಗ ಸರ್ಕಾರಿ ಜಾಗಗಳನ್ನ ಒತ್ತುವರಿ ಮಾಡೋದಾಗ್ಲಿ ಇನ್ನೊಬ್ಬರ ಆಸ್ತಿನ ಕಬಳಿಕೆ ಮಾಡೋದ್ರಲ್ಲಿ ಮುಂದಾಗಿದ್ದಾರೆ ಮೇಡಮ್.
ಹ್ಮ್ ಓಕೆ ಓಕೆ, ನಾವು ಕೂಡ ಇದನ್ನ ಅಧಿಕಾರಿಗಳ ಗಮನಕ್ಕೆ ತರ್ತೀವಿ. ಧನ್ಯವಾದ ಇಷ್ಟೊತ್ತು ಈಡನ್ಸ್ ವಾಣಿ ಜೊತೆ ಮಾತನಾಡಿದ್ದಕ್ಕೆ ಲಕ್ಷ್ಮಣ್ ಅವರೇ.
Thank you.
ಏನು BCM Manjunath ಗ್ರಾಮ ಪಂಚಾಯತಿ ಅಧ್ಯಕ್ಷ, ಇವ್ರ ಮೇಲೆ ಈಗ ಅಧಿಕಾರ ದುರುಪಯೋಗ ಆರೋಪ ಕೇಳಿ ಬಂದಿರುವಂತದ್ದು. ಆರೋಪ ಮಾಡಿದಂತ ಲಕ್ಷ್ಮಣ್ ಅವರೇ ಈಗ ಮಾತಾಡಿದ್ರು. ಯಾವ ರೀತಿಯಾಗಿ ವರ್ತನೆ ಮಾಡ್ತಾ ಇದ್ದಾರೆ, ಜೊತೆಗೆ ಏನೆಲ್ಲ ಕಬಳಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಆರೋಪವನ್ನ ಗಂಭೀರವಾಗಿ ಮಾಡಿದ್ದಾರೆ ಮಂಜುನಾಥ್ ಮೇಲೆ.
ಏನ್ ಕ್ರಿ ಇವೆಲ್ಲ ರೀ, ಮನುಷ್ಯ ಎಷ್ಟು ದಿನ ಇರ್ತಾನೆ? ಹಳಬರ್ ಮಡಗಿದ್ರನ್ನ ಖಾಲಿ ಮಾಡ್ಬಿಟ್ಟು ಇವಾಗ ಎಲ್ಲಿ ಎಲ್ಲಿ ಏನು ಸಿಗ್ತದ ಅಂತ ಹುಡ್ಕಕ್ ಶುರು ಮಾಡವ್ರೆ. ಈ ಲೆಕ್ಕ ಇನ್ನು ಬಿಟ್ಟು ಹೇಳ್ಬೇಕಾಗ್ತದೆ ಅಷ್ಟೇ.
ಈಗ ಅವರು ಸರ್ವೆ ಮಾಡಲಿ, ಸರ್ವೆ ಮಾಡಾದ್ಮೇಲೆ ಕೆಲಸ ಸ್ಟಾರ್ಟ್
Sir, ಆ 350 ಅಡಿಗೆ
ಏನ್ ಸ್ವಾಮಿ?
ಮಾಡಿ, ಕೆಲಸ ಸ್ಟಾಪ್ ಮಾಡಬೇಡಿ ಈಗ.
ಇಲ್ಲಿ ಇಲ್ಲ ಇಲ್ಲ, ಕೆಲಸ ಸ್ಟಾಪ್ ಮಾಡಲ್ಲ.
ಆಯ್ತು, ಇರಲಿ.
ಯಾಕೆ ಮಾಡ್ಬೇಕು?
ಈಗ ಅವ್ರು 12ನೇ ತಾರೀಕೇನೋ ಸರ್ವೆ ಬರ್ತಾರೆ.
ಬರ್ಲಿ ಬರ್ಲಿ ಅವರು ನೋಡ್ರಿ, ಇದೆಲ್ಲ ಬಂದ್ರೆ ಬಿಡ್ತೀನಿ ರೀ ನಾನು. ಇದೆಲ್ಲ ಬಂದ್ಬಿಡ್ಲಿ, ಇದೇ ಮಾತು ಬಿಡ್ತೀನಿ ನಾನು.
ಅಂತ ಅಲ್ಲಿವರೆಗೂ ಕಾಯ್ಬೋದಲ್ಲ, 2 ದಿನದಲ್ಲಿ ಏನಾಗ್ಬಿಡುತ್ತೆ?
ಪಾಪ ಪಾಪ ಬಲೆ ಕಷ್ಟ ಬಿಟ್ಟು ಮಾಡವ್ರೆ, ಇದೆಲ್ಲ ಬಂದ್ರೂ ಬಿಟ್ಬಿಡ್ತೀನಿ. ಏನ್ ಸ್ವಾಮಿ? ಅಲ್ಲಿ ಇಲ್ಲಿ ಕೇಳ್ರಿ, ಇಲ್ಲಿ 6 ಅಡಿ 350 ಅಡಿ ಉದ್ದ, 6 ಅಡಿ ಅಡ್ಡಗಲ, ಮಕ್ಕಳು ಓಡಾಡ್ಬೇಕು.
ಹಿಂದೆ ಬಾ ಮತ್ತೆ.
ಜಯರಾಮ್ನು ಚೇರ್ಮನ್ ಅವಾಗ.
ಸರಿ, ಈಗ ನೀವು ಏನು ಸ್ಟೇಟ್ಮೆಂಟ್ ಮಾಡ್ತೀರಾ ಕೊಡಿ, ಅವ್ರೇನು ಕೊಡ್ತಾರ ಕೊಡಲಿ. ಈಗೇನು.
ಹಳಬರ್ ಮಡಗಿದ್ ಬಾಯಾಗ ಹಾಕೊಂಡು ಇವಾಗ ಕಂಡೋರ್ ಹೊಡಿ ಬರ್ತಾವ್ರಿ ಇವ್ರು ರೀ. ಅಂಡೋರ್ ಹೊಡಿ ಎಲ್ಲ ತಿಂದು ಮೀಸ್ಕೊಂಡು ತಿರ್ಗೋದು ಮೀಸೆನ
ಯಾರು ಇಲ್ಲಿ ಕೂಗಾಡ್ತಾರಲ್ಲ,
ಎಲ್ಲ ಆಗೋಯ್ತು. ಆ ಕಾಲದಲ್ಲಿ ನಮ್ಮ ತಾತನು ಅವ್ರ ತಾತನಿಗೆ 60 ರೂಪಾಯಿಗೆ 8.5 ಎಕರೆ ಕೊಟ್ಟವನೆ ಆ ಕಾಲದಲ್ಲಿ, ಯಾವ 100 ವರ್ಷದ ಹಿಂದೆ ಮಾತು. ಅದನ್ನೆಲ್ಲ ಇರ್ಲಿ, ಅವ್ರ ಒಡವೆ ಆಯಿತು. ಅದನ್ನೆಲ್ಲ ಮುಗಿಸಿದ್ದೆ. ಇವಾಗ ಅಲ್ಲಿ ಖಾಲಿ ಮಾಡಿಕೊಂಡು ಇವಾಗ ಯಾವ್ದು ಸಿಗ್ತದೋ ಅಂತ ಹುಡ್ಕಕ್ಕೆ ಶುರು ಮಾಡವ್ರೆ. ಈ ಮಟ್ಟಕ್ಕೆ ಇಳಿದವ್ರೆ.
ನೀವು ಲೀಗಲ್ ಆಗಿ ಇದ್ದೀರ ತಾನೆ, ಸರ್ವೆ ಮಾಡಕ್ಕೆ ಯಾಕೆ ತೊಂದರೆ ಕೊಡ್ತಾ ಇದ್ದೀರಾ?
ನಾನು ಸರ್ವೆ ಅಲ್ಲ, ನೀನು ಬಾರಯ್ಯ, ನೀನು ಬಾಪ, ನೀನು ಸರ್ವೆ ಮಾಡಂಗಿದ್ರೆ ಮಾಡಿಸು, ನಾನು ಬೇಡ ಅನ್ನ ಅಲ್ಲ, ನಾನು ನನ್ನ ಬೌಂಡ್ರಿಗೆ ನಾನು ಹಾಕ್ಕೊಂತೀನಿ, ನೀನು ಸರ್ವೆ ಮಾಡಿಸು.
ಬಂದಿದ್ದೀನಲ್ಲ, ಮತ್ತೆ ಯಾಕೆ ಕಾಂಪೌಂಡ್ ಕಟ್ತಾ ಇದ್ದೀರಾ? ಯಾಕೆ ಕಾಂಪೌಂಡ್ ಕಟ್ತೀರಾ? ನೀವು ಸರ್ವೆ ಮಾಡ್ತಿದ್ದೀರಾ ತಾನೇ?
ಅದೇನು ಮಾಡ್ತಾ ಬರ್ತದ ಬರಲಿ.
ಕೊಡಿ ಸ್ಕೆಚ್ ಕಾಪಿ. ಖಾತೆ ಮಾಡಿಕೊಡಬಹುದು ಅಂತ ಹೇಳಿದ್ರೆ ಇದೆಲ್ಲ ನಾನು ಅದು ಕೊಟ್ಟಿರೋದು ಇದು ಕೊಟ್ಟಿರೋದು ಅಂತೇಳಿ ಇಲ್ಲೊಂದು ಕಾಂಪೌಂಡ್ ಹಾಕೊಂಡಿದ್ದಾರೆ, ಅಲ್ಲಿ ಮುಂದೊಂದು ಕಾಂಪೌಂಡ್ ಹಾಕಿದೆ. ಇವೆಲ್ಲ ಕೇಳಿದ್ರೆ ಇವೆಲ್ಲ ನನಗೆ ಪಂಚಾಯತಿ ಕೊಟ್ಟಿರೋದು. ಎಷ್ಟು ಜಾಗ ಕೊಡ್ತಾರೆ ಸರ್ ಪಂಚಾಯತಿಯವರು? 35 6 ಅಡಿಗೆ 350 ಅಡಿ, 60ಕ್ಕೆ 60 ಅಡಿ ಪೇಪರ್ ಇದೆ ನನ್ನ ಹತ್ರ, ಅವ್ರಿಗೆ ಕೊಟ್ಟಿರೋದು. ಅವ್ರು ಹಾಕೊಂಡಿರೋದು 60 ಅಡಿಗೆ 100 ಅಡಿ ಪೇಪರ್. ಯಾರು ಕೇಳೋದೇನಿಲ್ಲ, ಅವ್ರ ಮನ ಬಂದಂತೆ ಆಟ ಆಡ್ತಾ ಇದ್ದಾರೆ.
ಈಗ ಅಧ್ಯಕ್ಷರಾಗಿ, ಪಂಚಾಯತಿ ಅಧ್ಯಕ್ಷರಾಗಿ ಅಧಿಕಾರ ದುರುಪಯೋಗ ಪಡಿಸ್ಕೊಂಡು ಈ ಸರ್ಕಾರಿ ಜಮೀನನ್ನ ಈಗ ಈ ಕಬಳಿಕೆ ಮಾಡೋದು ಇದು
ನಿಜ ಸರ್, ನಿಜ ಸರ್. ಈಗ ನಡೀತಾ ಇರೋದೇ ಅದೇ. ಈ ಜಾಗನ ನಾನು ಬಂದಾಗ ಆವತ್ತು ಆತನು ಇಲ್ಲಿದ್ದ, ಇನ್ನು ಮಾತಾಡಿಸಿ ಎಲ್ಲಿ ಗಲಾಟೆ ಆಗುತ್ತೆ ಅಂತ ನಾನೇನು ಕೇಳಿಲ್ಲ. ಇವ್ರ ತಂದೆ ಹತ್ರ ನಾನು ಹೇಳ್ದೆ ಬಂದು, ನಾನು ಮೈಸೂರಲ್ಲಿ ಯಾವುದೋ ಒಂದು ಮದುವೆ ಕಾರ್ಯಕ್ರಮ ಇತ್ತು, ಮುಗಿಸ್ಕೊಂಡು ಬಂದಾಗ 1 ಗಂಟೆಯಲ್ಲಿ ಕೆಲಸ ಮಾಡ್ತಾಯಿದ್ರು. ನಾನು ಬಂದು ಕೇಳಿಕೊಂಡೆ, ಗಲಾಟೆ ಎಲ್ಲ ಬೇಡ ಸ್ವಾಮಿ, ದಯವಿಟ್ಟು ನಿಮ್ಮ ಜಾಗನ ನೀವು ಸರ್ವೆ ಮಾಡಿಸಿ ನಿಮ್ಮ ಜಾಗ ನೀವು ಹಾಕೊಳ್ಳಿ, ನಂದು ಯಾವುದೇ ರೀತಿ ಅಡ್ಡಿ ಅಂತ ಆತಂಕ ಇಲ್ಲ. ಆಜು ಬಾಜು ಅವ್ರಿಗೆ ನೀವು ಕಾಂಪೌಂಡ್ ಹಾಕುವಾಗ ಹೇಳ್ಬೇಕಲ್ವಾ, ನೋಡಿ ಈ ಥರ ಸರ್ವೆ ಮಾಡಿದ್ದಾರೆ, ಈ ಥರ ಎಲ್ಲ ರೇಡಿಯಸ್ ಯಾರನ್ನ ಸರ್ವೆ ಮಾಡಿರೋದೆಲ್ಲ ಇದ್ದರೆ ಸರ್ವೆ ಸ್ಕೆಚ್ಚಲ್ಲಿ ಕೊಡ್ಬೋದು. ಯಾರಾದ್ರು ಕ್ರಾಸ್ ಕ್ರಾಸ್ ಇರುತ್ತೆ ಹೊರತು ರೇಡಿಯಸ್ ಬರಲ್ಲ. ಈಗ ಕೇಳಿದ್ರೆ ನಮ್ದು ಹಳೆ ಕಲ್ಲು ಹೊಸ ಕಲ್ಲು ಅಂತ ಕತೆ ಹೇಳ್ತಾ ಇದ್ದಾರೆ.
ಈಗ ಮುಂದಿನ ಕ್ರಮ ಈಗ ಅಧಿಕಾರಿಗಳು ತಾಲೂಕು ಆಡಳಿತ ಗಮನವಹಿಸಿ ಇದನ್ನು
ಹೌದು, ಇದು ತಾಲೂಕು ಆಡಳಿತ ವರ್ಗದವ್ರು ಏನಿದ್ದಾರೆ, AD EO ಆಗಿರ್ಬೋದು, ZP ಅವರಾಗಿರ್ಬೋದು, ಪಂಚಾಯತಿಲಿ PDO secretary, ಇವರು ಪೊಲೀಸ್ ಅವ್ರಿಗೂ ಸಹ ಮನವಿ ಮಾಡೋದೇನಪ್ಪ ಅಂದರೆ, ಈ ಸರ್ವೆ ಮಾಡೋವಾಗ ಪೊಲೀಸ್ ಪ್ರೊಟೆಕ್ಷನ್ ಕೊಟ್ಟು ನ್ಯಾಯ ಕೊಡಿಸಿ ಅಂತ ನಾನು ಕೇಳ್ಕೊತಾ ಇದ್ದೀನಿ.
ಸರ್ವೆ ಮಾಡಿ. ಓಕೆ.
ಅವಾಗಿನ್ನ ಏನು ಕೆಲಸನೇ ಮಾಡಿಲ್ಲ, ಏನು ಮಾಡಿಲ್ಲ, ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದೀನಿ ನಾನು. ಹುಡುಗರು ಕರೆಕ್ಟ್ ಕೇಳಬೇಕಿತ್ತು, ಎಷ್ಟು ನಿಮ್ಗೆ ಗೊತ್ತು?
ಯಾರು
ಒಂದು ತೊಗೊಳೋಣ ಅಂದ್ರೆ ಹೋಗ್ಬಿಟ್ಟು ಜೂಮ್ ಮಾಡೋಣ ಅಂದ್ರೆ ಹೋಗ್ಬಿಟ್ಟು.
ಚಿಕ್ಕ ಹುಡುಗರು ಅವರು, ಬಾಲಾಪರಾಧ ಕಾಯಿಲೆ ಇದೆ.
ಇರ್ಲಿ, ಓಡು, ಗಾಡಿ ಬಂದೈತೆ ನೋಡು, ಮೂಟಿಗಳು ಎತ್ತಕ್ ಹೋಗ್ರಿ,
ಬಂದಪ್ಪ ಬಾಣ ಹೆಂಗೆ ನಿಂತು.
ಓಡಪ್ಪ.
ಅವಾಗಿನ್ನ ಏನು ಕೆಲಸನೇ ಮಾಡಿಲ್ಲ, ಏನು ಮಾಡಿಲ್ಲ. ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದೀನಿ ನಾನು. ಅವ್ರವ್ರು ಕರೆದು ಕೇಳಬೇಕಿತ್ತು ಬ್ರದರ್, ಎಷ್ಟು ಹಿಂಗೆ ಗೊತ್ತು.
ಒಂದು ತೊಗೊಳೋಣಂದ್ರೆ ಹೋಗುತ್ತೆ, ಜೂಮ್ ಮಾಡೋಣ ಹೋಗುತ್ತೆ.
ಚಿಕ್ಕ ಹುಡುಗರು ಅದು. ಬಾಲಾಪರಾಧ ಕಾಯಿಲೆ ಇದೆ.
ಇರ್ಲಿ, ಓಡು, ಗಾಡಿ ಬಂದೈತೆ ನೋಡು, ಮೂಟಿಗ್ಲೆ ಎತ್ತಾಕ್ ಹೋಗ್ರಿ.
ಬಂದ್ರಪ್ಪ, ಬಾಣ ಹೆಂಗ್ ನಿಂತು.
ಓಡಪ್ಪ.